ಇದ್ದೆ, ವರ್ ರೀಡಿಂಗ್. ನೀನು ಟಿವಿ ನೋಡುತ್ತಾ ಇದ್ದೆ, ವರ್ ವಾಚಿಂಗ್. ನೀನು ಸಂಗೀತ ಕೇಳುತ್ತಾ ಇದ್ದೆ, ವರ್ ಲಿಸ್ನಿಂಗ್. ನೀನು ತಿಂಡಿ ತಿನ್ನುತ್ತಾ ಇದ್ದೆ, you were eating breakfast. So ಇಲ್ಲಿ ಐ ಬಂದಾಗ ವಾಸ್ ಬರುತ್ತೆ. ರೋಹನ್ ಹೆಸರು ಹೆಸರು ಬಂದಾಗ ಏನು ಬರುತ್ತೆ? ಅಗೇನ್ ವಾಸ್ ಬರುತ್ತೆ, ರೈಟ್? ಬಟ್ you ಅಂತ ಬಂದಾಗ ಏನು ಬರುತ್ತೆ? Were. You were. See, was ಮತ್ತು ವರ್ ಮಾತ್ರ ಇರೋದು. ಕನ್ನಡದಲ್ಲಿರೋಷ್ಟು ಇದ್ದೆ, ಇದ್ದಳು, ಇದ್ದನು, ಇದ್ದರು, ಇದ್ವಿ ಇವೆಲ್ಲ ಇಲ್ಲ. ಇಂಗ್ಲೀಷಲ್ಲಿ ವಾಸ್ ಅಂಡ್ ವರ್. ವಾಸ್ ಅಲ್ಲಿ I was first, ನಾವು I was, ಆಮೇಲೆ ನಾವು ಹೆಸರು ತಗೊಂಡ್ವಿ, ರೋಹನ್, ವಿಕ್ರಮ್, ನಿತ್ಯ, ನಿಶಾ, ಆಶಾ, ಎಲ್ಲರಿಗೂ ನಾವು was. Rohan was playing, Asha was singing, Vikram was dancing, was was was. I was I was playing cricket, I was watching T V, I was reading books, I was walking along, right? Was. But you, ನೀನು ಅಂತ ಬಂದಾಗ ನಾವೇನು ಹೇಳಬೇಕು? ವರ್. ತುಂಬ ಜನ you was ಅಂತ ಯೂಸ್ ಮಾಡ್ತಾರೆ. It's completely wrong. You was, you was going there, I saw you was going there. No, you were. Okay, you was ಅಂತ ಯೂಸ್ ಮಾಡ್ತಾರೆ ಈಗ. ಬಟ್ ಅದೇನಂದ್ರೆ ಹಳೆ ಇಂಗ್ಲೀಷಲ್ಲಿ, ಗ್ರಾಮ್ಯಾಟಿಕಲ್ ಇಂಗ್ಲೀಷ್ ಅಲ್ಲ, ಹಳೆ ಆಡು ಭಾಷೆಯಲ್ಲಿ ತುಂಬ ತುಂಬ ರಿಮೋಟ್ ವಿಲೇಜಸಲ್ಲೆಲ್ಲ ವಾಸ್ ಅಂತಲೇ ಯೂಸ್ ಮಾಡ್ತಾರೆ ಈಗ. You was, you was not calling something, you was not doing that. But actually were is a correct. ನಾನು ಹೇಳಿದ್ನಲ್ಲ, ಭಾಷೆ ಅಧಿಕೃತವಾಗಿರುವಂಥದ್ದು. ಮತ್ತು ಈಗ ಹಳ್ಳಿಗಳೇ ಹಳ್ಳಿ ಕಡೆ ಎಲ್ಲ ನೀವು ಕನ್ನಡನೇ ನೋಡಿ ಅಂತ ಅದೇ ಅದೇ ಒಂಥರ ಬೇರೆ ಥರ ಇರುತ್ತೆ. ತುಂಬ ರಿಮೋಟ್ ವಿಲೇಜಸಲ್ಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅದೇ ಥರ ಇಂಗ್ಲೀಷಲ್ಲಿ ಮುಂಚೆ ವಾಸ್ ಅಂತಲೇ ಯೂಸ್ ಮಾಡ್ತಾ ಇದ್ರು, ಅದೇ ಆ್ಯಕ್ಚುಲಿ ವರ್ ಇದ್ದಿದ್ದೇ ವಾಸ್ ಯೂಸ್ ಮಾಡ್ತಾ ಇದ್ರು. Okay, so it's ನಾವು it's totally modern ಇಂಗ್ಲೀಷಲ್ಲಿ ನಾವು it's totally wrong to use was. You were use ಮಾಡಬೇಕು, but still people use was while they are speaking, you know while they are addressing you. Okay, so ಈಗ you were ಆಯ್ತಲ್ವಾ, ವರ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯ್ತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. So they were They were, ಅವರು ಫುಟ್ಬಾಲ್ ಆಡ್ತಿದ್ರು. They were playing cricket. ಅವರು ಓದ್ತಾ ಇದ್ರು. They were reading books. ಅವರು ಟಿ ವಿ ನೋಡ್ತಾ ಇದ್ರು. They were reading, ಎಲ್ಲ ಇದ್ರು ನೋಡಿ, ಇಲ್ಲೆಲ್ಲ ಏನಿದೆ? ಇದ್ರು, ತಾ ಇದ್ರು, ತಾ ಇದ್ರು, ತಾ ಇದ್ರು. ನಾವು ಅಂತ ಬಂದಾಗ ತಾ ಇದ್ವಿ, ಅಲ್ಲೂ ನಮಗೆ we were ಅಂತಾನೆ ಇರುತ್ತೆ. ಓಕೆ, ಹಾಂ, ಇಲ್ಲಿ ನೆಗೆಟಿವ್ ಏನಾಗುತ್ತೆ? ಅಗೈನ್ ಸೇಮ್, ನೆಗೆಟಿವ್ ಏನು ಆಗೋದಿಲ್ಲ. They weren't. They weren't walking in the park. ಅವ್ರೇನು ಪಾರ್ಕಲ್ಲಿ ವಾಕ್ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ರು. They weren't walking in the park. They weren't painting pictures. ಅವರು ಪಿಕ್ಚರನ್ನು ಪೇಂಟ್ ಮಾಡ್ತಿರ್ಲಿಲ್ಲ, ಅವರು ಸುಮ್ಮನೆ ಮಾತಾಡ್ತಾ ಇದ್ರು. They were just talking, they weren't painting any pictures. Okay, so they weren't they weren't singing songs. ಅವ್ರು ಹಾಡೇನು ಹಾಡ್ತಾ ಇರಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ರು. They weren't singing any songs, they were just sitting. They were just sitting. They were sitting. They weren't they weren't weren't ಅಂದ್ರೇನು? They were not is a short form of they weren't, right? So they weren't singing. ಅವರು ಹಾಡನ್ನು ಹಾಡ್ತಾ ಇರಲಿಲ್ಲ. They weren't singing any songs, they were just sitting. Okay, they weren't studying every day ಬೇಡ. They weren't studying every day, sorry, they weren't studying. ಅವ್ರೇನು ಓದ್ತಾ ಇರಲಿಲ್ಲ, ಅವ್ರು ಸುಮ್ಮನೆ ಟಿವಿ ನೋಡ್ತಾ ಇದ್ರು, ಇರಲಿಲ್ಲ. ಸೊ ಈಗ ನಿಮಗೆ ಗೊತ್ತಾಯ್ತಲ್ಲ ಈಗ. ಓಕೆ, ಸೊ ಇಲ್ಲಿ ನೋಡಿ, ಹೆಸರು ರೋಹನ್, ಪ್ರಿಯಾ, ಇದಕ್ಕೆಲ್ಲ ನಾವು ವಾಸ್ ಅಂತಾನೆ ಹಾಕಬೇಕು. ಐ ಬಂದಾಗ ವಾಸ್ ಹಾಕಬೇಕು, ಯು ಬಂದಾಗ ವರ್ ಹಾಕಬೇಕು, ಅಗೇನ್ ನೆಗೆಟಿವ್ ವರಂಟ್ ಹಾಕಬೇಕು, ವಿ ಬಂದಾಗಲೂ ವರ್ ಹಾಕಬೇಕು, ದೇ ಬಂದಾಗ ವರ್ ಹಾಕಬೇಕು. ಇಷ್ಟು ಗೊತ್ತಾಯ್ತಲ್ಲ? This is simple, sorry, present past continuous. Okay, so ಇದ್ರ ಸ್ಟ್ರಕ್ಚರ್ ಏನು ಅಂತ ನಾನು ನೆನ್ನೆನೆ ಹೇಳಿದೆ. Structure, will go to the structure next. ಈಗ ದೇ ಆಯ್ತಲ್ವಾ? ದೇ ಆದಮೇಲೆ ಸಬ್ಜೆಕ್ಟ್ ಯಾವ್ಯಾವ ತೊಗೊಂಡ್ವಿ? I, you, we, they ಮತ್ತೆ ನೇಮ್ಸ್, ಹೆಸರುಗಳನ್ನ ತೊಗೊಂಡ್ವಿ. He, she ಇಟ್ಟಿದೆಯಲ್ವಾ, ಸೇಮ್. ಹೀಗೇನು ಬರುತ್ತೆ? ವಾಸೇ ಬರುತ್ತೆ. ಅವನು ಆಡ್ತಾ ಇದ್ದ, ಹೀಗೆ ವಾಸ್ ಬರುತ್ತೆ, ಹಾಗೆ ಶೀಗೂ ವಾಸೇ ಬರುತ್ತೆ. ಅವನು ಫುಟ್ಬಾಲ್ ಆಡ್ತಾ ಇದ್ದ, he was playing football. He wasn't you know he wasn't studying, he was playing football. He was reading books, he was watching T V, right? He ಬದಲು ಶಿ ಹಾಕೊಳ್ಳೋಣ. ಅವಳು ಅವಳು ಟಿ ವಿ ನೋಡ್ತಾ ಇದ್ಲು, ಅವಳು ಪಾಠ ಮಾಡ್ತಿರ್ಲಿಲ್ಲ, ಅವಳು ಊಟ ಮಾಡ್ತಿರ್ಲಿಲ್ಲ, ಅಥವಾ ಅವಳು ಹಾಡು ಕೇಳ್ತಿರ್ಲಿಲ್ಲ, ಅವಳು ಆಟ ಆಡ್ತಿದ್ಲು. ಎಲ್ಲದಕ್ಕೂ was plus I N G. She was dash I N G. She was verb, dash ಅಂದರೆ verb. She was dash I N G. She was listening to music. She was dash breakfast. She was eating breakfast. She was dash in the rain. She was dancing in the rain. Negative same, was ಇದ್ದಿದ್ದು ವಾಸಂಟ್ ಆಗುತ್ತೆ. ಹಾಗಾದರೆ I, you, we, they, ಅದರಲ್ಲಿ you, we, ದೇಗೇನು ಆರ್, ಅರಂಟ್, ಐಗೇನು ವಾಸ್, ವಾಸಂಟ್, ಹೆಸರುಗಳಿಗೇನು ವಾಸ್, ವಾಸಂಟ್, ಆಮೇಲೆ ಹಿ ಶೀಟ್ಗೇನು ವಾಸ್, ವಾಸಂಟ್. ಇಟ್ಟು ನೋಡ್ಬಿಡೋಣ. Okay, so it was raining, ಮಳೆ ಬರ್ತಾ ಇತ್ತು. ಪ್ರೆಸೆಂಟ್ ಏನಿದ್ರದ್ದು? It is raining. Past ಏನು? ಮಳೆ ಬರ್ತಾ ಇತ್ತು. ಓಕೆ, it was raining, ಮಳೆ ಬರ್ತಾ ಇತ್ತು, ಮಳೆ ಬರ್ತಾ ಇತ್ತು. It was snowing, ಮಂಜು ಬೀಳ್ತಾ ಇತ್ತು. ಯಾವಾಗ? ಬೆಳಗ್ಗೆ ಆರು ಗಂಟೆಗೆ. It was snowing at six o'clock today, or it was snowing at six o'clock this morning. It was raining ನಿನ್ನೆ ರಾತ್ರಿ ಮಳೆ ಆಗ್ತಾ ಇತ್ತು. So it was raining yesterday or it was raining last night. It was getting cold. ಚಳಿ ಆಗ್ತಾ ಇತ್ತು. It was getting cold. It was becoming difficult. It was becoming difficult. ಅದು ನಮಗೆ ಕಷ್ಟ ಆಗ್ತಾ ಇತ್ತು. It was becoming difficult for us. Becoming difficult, become difficult. Become ಅಂದರೆ ಆಗುವುದು, ಡಿಫಿಕಲ್ಟ್ ಅಂದರೆ ಕಷ್ಟ. ಅದು ಕಷ್ಟ ಆಗ್ತಾ ಇತ್ತು ನಮಗೆ. It was getting dark. ಕತ್ಲಾಗ್ತಾ ಇತ್ತು. It was growing. ಅದು ಬೆಳೀತಾ ಇತ್ತು. The cat was eating food. ಬೆಕ್ಕು ಊಟ ತಿಂತಾ ಇತ್ತು. The dog was sleeping. ನಾಯಿ ನಿದ್ದೆ ಮಾಡ್ತಾ ಇತ್ತು. The cow was grazing. ದನ ಮೇಯ್ತಾ ಇತ್ತು. ಓಕೆ, ಸೊ ಅದು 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 ಇದು ಅಂತ ತಗೊಂಡಾಗಲೂ ವಾಸೇ ಬರಬೇಕು. ಈಗ ವಾಸ್ ಎಷ್ಟು ಸಬ್ಜೆಕ್ಟ್ಗೆ ಆಯಿತು? I was, he was, she was, it was. Were ಯಾವ್ದ್ಯಾವುದಕ್ಕೆ? You were, we were, they were, right? Okay, ನೋಡಿ, ಆಮೇಲೆ ಪ್ಲೂರಲ್ಸಿಗೆ ತಗೊಳ್ಳೋಣ. ಪ್ಲೂರಲ್ಸ್ ಪ್ಲೂರಲ್ಸ್ ಅಂದ್ರೆ ಏನು? ಒಂದಕ್ಕಿಂತ ಜಾಸ್ತಿ ಇರೋದು. ಈಗ ಒಂದು ವ್ಯಕ್ತಿಗಿಂತ ಜಾಸ್ತಿ ಜನ ಇದ್ರೆ, ಈಗ Rohan and Kiran were playing. Rohan is playing, Rohan was playing, Kiran was playing. Rohan and Kiran were playing. ಕನ್ನಡದಲ್ಲಿ ಹೇಗಿದೆ? ರೋಹನ್ ಆಡ್ತಾ ಇದ್ದ, ಕಿರಣ್ ಆಡ್ತಾ ಇದ್ದ, ರೋಹನ್ ಮತ್ತೆ ಕಿರಣ್ ಆಡ್ತಾ ಇದ್ದ ಅಂತ ಹೇಳ್ತೀವ? ಆಡ್ತಾ ಇದ್ರು, ರೈಟ್? ರೋಹನ್ ಅಂಡ್ ಕಿರಣ್ ಆಡ್ತಾ ಇದ್ರು. ಸೊ ಹಾಗಾಗಿ Rohan and Kiran were playing. Aryan and his father were eating breakfast. Aryan ಮತ್ತೆ ಅವನಪ್ಪ ಬ್ರೇಕ್ಫಾಸ್ಟ್ ತಿಂತಾ ಇದ್ರು. Got it? Why is this so bright? ತಿಂತಾ ಇದ್ರು. Aditya and Varun were studying. Okay, every day ಬೇಡ. Riya and Shama were writing stories. So ಇಬ್ರು ಆಗ್ಲೂ ಅದು ಪ್ಲೂರಲ್ ಆಗುತ್ತೆ. ಇಬ್ರು ಅಂದ್ರೆ ಏನು? ಇಲ್ಲಿ ಇಬ್ರು ಅಂತ ಬಂದಾಗ ಇದು ಯಾವುದಕ್ಕೆ ಟರ್ನ್ ಆಗುತ್ತೆ? ಅವರು, ದೇ ಅಂತ ಆಗುತ್ತಲ್ವಾ? ಸೊ they ಅನ್ನೋದಕ್ಕೆ ಕಾಂಜುಗೇಷನ್ ಏನು? I mean to be verb ಏನಾಗುತ್ತೆ? They were or they are. Got it? ನಾವು let's move on to the question. Question ಇದ್ರ ಸಹ ಇದು ಸ್ಟ್ರಕ್ಚರ್ ನೋಡೋಣ. ಸ್ಟ್ರಕ್ಚರ್ ನೋಡಿ, ಸ್ಟ್ರಕ್ಚರ್ ನೋಡಿ, because these are very important. ನಾವು ಮಾತಾಡ್ಲಿಕ್ಕೆ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋ ಸೆಂಟೆನ್ಸಸ್ ಇದು. ಸ್ಟ್ರಕ್ಚರು ಯಾವ್ದಾವ್ದು ಎಲ್ಲೆಲ್ಲಿ ಬರುತ್ತೆ ಅಂತ ಕರೆಕ್ಟಾಗಿ ಗೊತ್ತಾದ್ರೆ ಮಾತ್ರ ನಿಮಗೆ ಮಾತಾಡ್ಲಿಕ್ಕೆ ಆಗೋದು. ಸೊ ಸ್ಟ್ರಕ್ಚರ್ ತಗೊಳ್ಳೋಣ. Structure positive, positive sentences. Positive ಅಲ್ಲಿ ಏನಿದೆ? ಐ ಬಂದಾಗ ವಾಸ್ ಬರಬೇಕು, ಯು ಬಂದಾಗ ವರ್ ಬರಬೇಕು, ರೈಟ್? ವಿ ಬಂದಾಗ ವರ್ ಬರಬೇಕು, ದೇ ಬಂದಾಗ ವರ್ ಬರಬೇಕು, ರೈಟ್? ವಾಸ್ ಎಲ್ಲಿ ನೋಡಿ, ಹಾ, ಹಿ ಬಂದಾಗ ವಾಸ್ ಬರಬೇಕು, ಶಿ ಬಂದಾಗ ವಾಸ್ ಬರಬೇಕು, ಇಟ್ ಬಂದಾಗ ವಾಸ್ ಬರಬೇಕು. ಜೊತೆಗೆ ಏನು ಬರಬೇಕು ಮುಂದೆ? ಅದು ಮೇಯ್ನು. ನೀವು ಅದನ್ನೇ ಮಾತ್ರ ಮ್ಯಾಚ್ ಮಾಡಿದ್ರೆ ಸಾಲದು. ಇಲ್ಲಿ read plus I N G, verb plus I N G. Okay, V four, V five ಅಲ್ಲ, V four. Verb plus I N G. I was reading, you were writing, we were running, they were talking, he was playing, she was dancing, it was eating. ಇದು ಸ್ಟ್ರಕ್ಚರ್ ಗೊತ್ತಾಯ್ತಲ್ಲ ನಿಮಗೆ? ಓಕೆ, ನೆಕ್ಸ್ಟ್ ನಾವು ನೆಗೆಟಿವ್ ಹೆಂಗೆ? ಸೇಮ್ ನಾನು ಸೆಂಟೆನ್ಸಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ, ಇಲ್ಲಿ ಮತ್ತೊಂದು ಸಲ ನಾನು ಈ ಥರ ಚಾರ್ಟ್ ಹಾಕಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಓಕೆ, ಈಗ ನೆಗೆಟಿವ್ ಏನು?
ನೆಗೆಟಿವ್ ಏನಿಲ್ಲಿ? I ವಾಸಿಗೆ ನಾವು ನಾಟ್ ಹಾಕಿದ್ವಿ. I was not, ನಾನು ಮಾಡ್ತಾ ಇರಲಿಲ್ಲ. I was not dash, ಮಾ ಏನು ಮಾಡ್ತಾ ಇರಲಿಲ್ಲ ಅನ್ನೋದು ಮುಂದೆ ಹಾಕಬೇಕು. ನಾನು ಊಟ ಮಾಡ್ತಿರ್ಲಿಲ್ಲ. I was not eating food, right? You were not, ನೀನು ತಾ ಇರಲಿಲ್ಲ. We were not, ನಾವು ತಾ ಇರಲಿಲ್ಲ. They were not, ಅವರು ತಾ ಇರಲಿಲ್ಲ. ಓಕೆ, ಅದೇ ಥರ he was not, she was not, it was not. ಈಗ ವಾಸ್ not ಅನ್ನೋದನ್ನ ಕಂಟ್ರಾಕ್ಷನ್, ಕಂಟ್ರಾಕ್ಷನ್ ಅಂದ್ರೆ ಏನು? ನಾವು ಅದನ್ನು ಮೊಟಕುಗೊಳಿಸೋದು. ಸೊ ವಾಸ್ not ಅನ್ನೋದನ್ನ ವಾಸಂಟ್ ಅಂತ ಹೇಳ್ಬೋದು. ಇಲ್ಲಿ ಓ ತೆಗೆದ್ಬಿಟ್ಟು ಫಸ್ಟ್ ಆಫ್ ವಾಸಂಟ್, ವರಂಟ್. ಇಲ್ಲಿ ನೋಡಿ, you, we, they weren't. I ನೋಡಿ, ಐ ಮತ್ತೆ ಐ ಮತ್ತೆ ಇವು ಮೂರು ಎಲ್ಲದಕ್ಕೂ ನಾವೇನಾಗಬೇಕು? Wasn't. I was, he was, she was, it was. I wasn't, he wasn't, it wasn't, she wasn't. Got it? ಅರ್ಥ ಆಗ್ತಿದೆಯಲ್ಲ? ನಾವು ಈಗ ಇದನ್ನ question, if you want to make a question, positive questions, same ಅದರಲ್ಲಿ ಏನಿತ್ತು ಅದೇ ಇಲ್ಲೂ ಇರುತ್ತೆ. ಬಿ ವರ್ಬ್ಸನ್ನ ಫಸ್ಟಿಗೆ ಹಾಕಬೇಕು. ವಾಸ್ I reading? ನಾನು ಓದ್ತಾ ಇದ್ನಾ? ನಾನು ಓದ್ತಾ ಇದ್ನಾ? ಇಲ್ವಲ್ಲ, ನಾನು ಮಲಗಿದ್ದೆ ಅವಾಗ. Was I reading at that time? Okay, was I watching T V? ನಾನು ಟಿ ವಿ ನೋಡ್ತಾ ಇದ್ನ ಅವಾಗ? ವಾಸ್ I playing? ನಾನು ಆಟ ಆಡ್ತಾ ಇದ್ನಾ? ಬೆಳಗ್ಗೆ ಹತ್ತು ಗಂಟೆಗೆ ನಾನು ಆಟ ಆಡ್ತಾ ಇದ್ನ? ಇಲ್ಲ, ಹತ್ತು ಗಂಟೆಗೆ ನಾನು ಮಲಗಿದ್ದೆ. No, I was sleeping. I wasn't I wasn't playing. I wasn't playing cricket at ten o'clock. I was sleeping. ನಾನು ನಿದ್ದೆ ಮಾಡ್ತಾ ಇದ್ದೆ. ಬಟ್ ಅದನ್ನೇ ನಾವು ಕೇಳಬೇಕಾದ್ರೆ was I was I playing, was I was I ನಾನು ಇದ್ನಾ, ಡ್ಯಾಶ್ ಇದ್ನಾ. ಸಿ, ನಾನು ಡ್ಯಾಶ್ ತಾ ಇದ್ನಾ, ಅಲ್ಲಿ ನಾವು ವರ್ಬ್ ಹಾಕಬೇಕು. ನಾನು ನಿದ್ದೆ ಮಾಡ್ತಾ ಇದ್ನಾ, ವಾಸ್ I sleeping. ನಾನು ಊಟ ಮಾಡ್ತಾ ಇದ್ನಾ, was I eating. Okay, so was I. ಈಗ ವರ್ you, ನೀನು, ವರ್ you writing, ನೀನು ಬರೀತಾ ಇದ್ಯಾ, ಇದ್ಯಾ. ಇಲ್ಲಿ ನಾನು ಇದ್ನಾ, ನೀನು ಇದ್ಯಾ ಪ್ರಶ್ನೆ. ವರ್ ವಿ, ನಾವು ಇದ್ವಾ. ವರ್ they, ಅವ ವರ್ they talking, ಅವರು ಮಾತಾಡ್ತಾ ಇದ್ರಾ. ವಾಸ್ he playing, ಅವನು ಆಡ್ತಾ ಇದ್ನಾ. Was he was she dancing, ಅವಳು ಡಾನ್ಸ್ ಮಾಡ್ತಾ ಇದ್ಲಾ. Was it eating? ಕನ್ನಡದಲ್ಲಿ ಇಷ್ಟೆಲ್ಲ ಹೇಳಬೇಕು, ಎಕ್ಸ್ಪ್ಲೈನ್ ಮಾಡ್ಬೇಕು ನೋಡಿ. ಇದ್ನಾ, ಇದ್ಯಾ, ಇದ್, ಇದೇನಿದು? ವರ್ ವಿ ಇದ್ವಾ, ಹಾಂ ಇದ್ವಾ, ಇದ್ವಾ, ಇದ್ರ, ಇದ್ನಾ, ಇದ್ಲಾ, ಇತ್ತ. ಇದರಲ್ಲಿ ಕಾಮನ್ ಯಾವ್ದು ಬರುತ್ತೆ? ಇದ್ನಾ ಅನ್ನೋದು ಎರಡು ಕಾಮನ್ ಬರುತ್ತೆ. ಇದ್ದನಾ, ನಾನು ಇದ್ನಾ, ಅವನಿದ್ನಾ, ರೈಟ್? ನನಗೂ ಮತ್ತು ಅವನಿಗೂ ಒಂದೇ ಕಾಂಜುಗೇಷನ್ ಬರುತ್ತೆ. ನಾನು ಟಿ ವಿ ನೋಡ್ತಾ ಇದ್ನಾ, ಅವನು ಟಿ ವಿ ನೋಡ್ತಾ ಇದ್ನಾ, ಅವೆರಡು ಒಂದೇನೆ ಕನ್ನಡದಲ್ಲಿ. ಬಟ್ ಆದ್ರೂ ಇಷ್ಟೆಲ್ಲ ಕನ್ಫ್ಯೂಷನ್ ಇದೆ. ಇಂಗ್ಲೀಷಲ್ಲಿ ಏನು, ನೀವು ವಾಸ್ ಮತ್ತು ವರ್ ಎಲ್ಲ ಸಬ್ಜೆಕ್ಟ್ಸಿಗೂ ಅದರದೇ ಆದ, ಕನ್ನಡದಲ್ಲಿ ಎಲ್ಲ ಸಬ್ಜೆಕ್ಟಿಗೂ ಅದರದೇ ಆದ ಕಾಂಜುಗೇಷನ್ ಇದೆ. ಇಂಗ್ಲೀಷಲ್ಲಿ ಕಾಂಜುಗೇಷನ್ ಬಿ ವರ್ಬ್ಸನ್ನು ನಾವು ಮೂರು ಮೂರು ಸಬ್ಜೆಕ್ಟಿಗೆ ಡಿವೈಡ್ ಮಾಡಿದ್ವಿ, ಮೂರು ಮತ್ತು ನಾಲ್ಕು. That helps a lot. ಕನ್ನಡದಲ್ಲಿರೋ ಥರನೇ ಇಂಗ್ಲೀಷಲ್ಲೂ ಎಲ್ಲದಕ್ಕೂ ಒಂದೊಂದು ಒಂದೊಂದು ಸಬ್ಜೆಕ್ಟಿಗೆ ಒಂದೊಂದು ಕಾಂಜುಗೇಷನ್ ಇದ್ದಿದ್ರೆ ಎಷ್ಟು ಕಷ್ಟ ಆಗಿರೋದು ಅಲ್ವಾ? ಈಗಲೇ ಕಷ್ಟ, ರೈಟ್? ಓಕೆ, ಸೊ ಈಗ ಈಗ ನಾನೇ ಸುಮ್ಮನೆ ಜಸ್ಟ್ ನಿಮಗೊಂದು ಕ್ವೆಶನ್ ಕೇಳ್ತೀನಿ ಇದರಲ್ಲೇನೆ. Okay, yeah, I'm I'm gonna ask you question like, what were you doing? What were you doing before the class? Were you eating your uh, were you eating your dinner or were you having your dinner? What were you doing? ನೀವು ಜಾ ಕ್ಲಾಸಿಗೆ ಜಾಯ್ನ್ ಆಗೋದಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರಿ? What were you doing?
I finished my dinner.
ಪ್ರಶ್ನೆ ಇಲ್ಲಿದೆ ನೋಡಿ, ನೀವೇನು ಮಾಡ್ತಾ ಇದ್ರಿ, ನೀವೇನು ಮಾಡಿದ್ರಿ ಅಲ್ಲ.
Okay. Mm.
ಪ್ರಶ್ನೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಾವು ತಾ ಅಂತ ಹೇಳ್ತಾ ಇದೀವಿ ಅಲ್ವಾ, ನೀವು ನೀವು ತಾ ಯೂಸ್ ಮಾಡಬೇಕು. ನಾನು ಕನ್ನಡದಲ್ಲಿ ಕೇಳಿದ್ದು, ನೀವು ಇಂಗ್ಲೀಷಲ್ಲಿ ರಾಂಗ್ ಆಗಿ ಹೇಳಿದ್ರಿ ಆನ್ಸರ್ನ. ಕನ್ನಡದಲ್ಲಿ ನಾನು ಕೇಳಿದ್ದು, ನೀವು ಕ್ಲಾಸ್ ಜಾಯ್ನ್ ಆಗೋದಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರಿ?
I was cooking dinner.
I was cooking dinner. Okay, ನೀವು ಹೇಳಿದ್ರಿ I was cooking dinner, ನೀವು ಅಡಿಗೆ ಮಾಡ್ತಾ ಇದ್ರಿ, ರಾತ್ರಿ ಅಡಿಗೆನ ಮಾಡ್ತಾ ಇದ್ರಿ, ತಾ ಇದ್ರಿ. ಈಗ ನಾನು ವಾಟ್ ಅಂತ ಸೇರಿಸಿದ್ದೀನಿ. ಈಗ what, where, when, who, how, which, whose, how long, ಇದೆಲ್ಲ ಪ್ರಶ್ನೆಗಳು ಬೇರೆ. ಅದಕ್ಕೆ ಹೋಗೋದಕ್ಕಿಂತ ಮುಂಚೆ ನಮಗೆ ಇದೆಲ್ಲ ಕರೆಕ್ಟಾಗಿ ಗೊತ್ತಿದ್ರೆ ಅದು ಅರ್ಥ ಆಗೋದು. ನಾನು ನಿಮಗೆ ಕೇಳಿದೆ what were you doing ಅಂತ ಕೇಳಿದೆ. ಸೊ what ಸೇರಿಸಿ ವರ್ ಸೇರಿಸಿದ್ದೀನಿ, ಅದನ್ನು ಬಿಟ್ಬಿಡೋಣ. That is not the structure here. ಈಗ ನಾನು ಅದೇ ಪ್ರಶ್ನೆನ ನಿಮಗೆ ಮತ್ತೊಂದು ಸಲ ಕೇಳ್ತೀನಿ. ಹೌದಾ, ನೀವು ಕುಕಿಂಗ್ ಮಾಡ್ತಾ ಇದ್ರಾ ಅಂತ ಕೇಳಬೇಕಾದ್ರೆ ನಾನೇನು ಕೇಳಬೇಕು? Were you cooking? Were you cooking? Were you cooking before joining the class? Were you cooking before the joining the class?
Yes. Yes.
Say it again. Yes ಅಂತ ಹೇಳಿ ಕಂಟಿನ್ಯೂ ಮಾಡಿ. Yes or no question. This is an ಅಲ್ವಾ? So were you cooking before joining the class? ಹೇಳಿ, ಆನ್ಸರ್ ಹೇಳಿ. Yes.
Yes, I am cooking.
I am ಹೆಂಗಾಗುತ್ತೆ?
Sorry, I was cooking before joining class.
ಹಾಂ, yeah, so that's how it works. Yes, I was cooking before joining the class. Okay, somebody else. Were you sleeping? Were you sleeping before joining the class? ಇದಕ್ಕೇನು ಆನ್ಸರ್ ಹೇಳ್ತೀರಾ?
No, I were not.
Say, say it completely. Complete the sentence. No,
No, no, I weren't sleeping.
I weren't ಎಲ್ಲಿದೆ?
No, I wasn't No, I wasn't
ಹಾಂ, ಸೊ ಈ ಕನ್ಫ್ಯೂಷನ್ ಇರಬಾರ್ದು ನಿಮಗೆ, ರೈಟ್? ವಾಸ್ ಎಲ್ಲ ಹಾಕಬೇಕು, ವರ್ ಎಲ್ಲ ಹಾಕಬೇಕು ಅಂದ್ರೆ it comes through practice. Okay, so ನೀವೇನು ಹೇಳಿದ್ರಿ? I asked you, ನೀವು ಕ್ಲಾಸ್ ಜಾಯ್ನ್ ಆಗೋದಕ್ಕಿಂತ ಏನು ನಿದ್ದೆ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, no, you said no, I wasn't sleeping. So what were you doing?
You said that you said that ಹ್ಮ್ ಹೇಳಿ.
Reading before the class. I was reading before the class.
Okay, so I was reading I was reading for the class, right? ನಾನು ಇದನ್ನೇ ಮತ್ತೆ ನೋಡಿ, ಮತ್ತೆ ತಿರುಗಿಸಿ ಮರಗಿಸಿ ಕೇಳ್ತೀನಿ. You said that you weren't you said that you weren't sleeping before the class. What were you doing? Then you said I was preparing for the class or I was reading for the class, right? ಈಗ ನಾವು I was ಎಲ್ಲಿ ಬಳಸಬೇಕು, ವರ್ ಎಲ್ಲಿ ಬಳಸಬೇಕು ಗೊತ್ತಾಯ್ತಲ್ಲ? So that's how it works. ನಾನು ಅಂತ ಹೇಳಿದಾಗ ನೀವು every time you have you have to say that I was I was.
I was.
Okay, so ಈಗ ಈಗ ನನ್ನನ್ನೇ ಕೇಳಿ, what what use ಮಾಡಿ. What were you doing what were you doing before this class? ಈ ಕ್ಲಾಸ್ ತಗೊಳ್ಳೋಕ್ಕಿಂತ ಮುಂಚೆ ನೀವೇನು ಮಾಡ್ತಾ ಇದ್ರಿ ಅಂತ ಕೇಳಿ.
Were you before? Were, were you before class?
Were you before ಅಲ್ಲಿ ಮೈನ್ ಆಗಿ I N ಜಿನೇ ಇಲ್ವಲ್ಲ, ನೀವು I N G use ಮಾಡಕ್ಕೆ ತಾನೆ. ಸ್ಟ್ರಕ್ಚರ್ ಕರೆಕ್ಟಾಗಿ ಅದರಲ್ಲಿ ಏನಿದೆ ಎಲ್ಲ ಇರಬೇಕು.
What were you doing before the class?
ಹ್ಮ್ ಈಗ ಇಲ್ಲಿ ವಾಟ್ ಹಾಕೊಳ್ಳಿ, ಪರವಾಗಿಲ್ಲ.
What were you,
wear ಅಲ್ಲ, were. It is were. Were ಅದರಲ್ಲೂ ಆರ್ ಸೈಲೆಂಟ್ ಮಾಡ್ಬೋದು. You can just say what were what were you doing? ಕೇಳಿ, ಈ ಕ್ಲಾಸ್ಗಿಂತ ಮುಂಚೆ ಏನು ಮಾಡ್ತಿದ್ರಿ? You ask me.
What was doing before?
What were you doing before this class?
ಹಾ, what were you doing before this class? Okay, so ಇದಕ್ಕೆ ನಾನೇನು ಹೇಳ್ತೀನಿ ಆನ್ಸರು? ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಕ್ಲಾಸ್ ತಗೋತಾ ಇದ್ದೆ. ಇನ್ನೊಂದು ಅಂತ ಹೇಳಲಿಕ್ಕೆ ಅನಾದರ್. ನೀವೇ ಹೇಳಿಗ, ನಾನು ಸ್ಟಾರ್ಟ್ ಸೆಂಟೆನ್ಸ್ ಸ್ಟಾರ್ಟ್ ಮಾಡಬೇಕು. I
I.
I dash
I was
I was ತಗೋತಾ ಇದ್ದೆ, taking ಇನ್ನೊಂದು class, another class.
taking the class.
Another class.
ಅಷ್ಟೇ. I was taking another class or I was having dinner with my family or I was walking a little bit or I can say I was watching I was watching YouTube. ಯಾವುದೇ ಆಕ್ಷನ್ ಹೇಳ್ಬೋದು ನಾವು, ಏನೋ it should be relevant. Okay, ಆ ಆಕ್ಷನ್ ಹೇಳಬೇಕಾದ್ರೆ ಕರೆಕ್ಟಾಗಿ ನೀವು ಈ ಸ್ಟ್ರಕ್ಚರ್ ಮೇಂಟೈನ್ ಮಾಡಬೇಕು. ಇದು ಸ್ಟ್ರಕ್ಚರ್ ಇದೆಯಲ್ಲ, ಇದು ಕ್ವೆಶ್ಚನ್ ಮಾಡಲಿಕ್ಕೆ. ಆನ್ಸರ್ ಮಾಡ್ಲಿಕ್ಕೆ ಏನು? I was first subject first subject and be verb ಹಾಕಿ ನಾವು ಆನ್ಸರ್ ಮಾಡಬೇಕು. ಓಕೆ, ಗೊತ್ತಾಯ್ತಲ್ಲ? I was ಅನ್ನೋದನ್ನ ನಾವು ವಾಸ್ I. Okay, ಈಗ ವಾಸ್ I ಎಲ್ಲಿ ಯೂಸ್ ಮಾಡ್ತೀನಿ ನಾನು? ನಾನೇ ನನಗೆ ಪ್ರಶ್ನೆ ಕೇಳೋದಾದ್ರೆ, ನಾನು ನನಗೆ ಪ್ರಶ್ನೆ ಓಕೆ ನನಗೆ ಪ್ರಶ್ನೆ ಕೇಳೋದಾದ್ರೆ ಅಥವಾ ನೀವು ಕೇಳಿದ್ದನ್ನ ನಾನು ನಿಮಗೆ ರಿಪೀಟ್ ಆಗಿ ಕೇಳೋದಾದ್ರೆ, ಓಕೆ, ನಾನು ನಗ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ.
Were you having lunch before the class?
Sorry,
Were you having lunch before the uh, sorry,
Before the class?
ಹಾಂ, yes, that's a very good question. Like were you right ಬದಲು ಹ್ಯಾವ್ ಹಾಕೊಂಡಿದ್ರು, right? Were you having were you having or eating, ಎರಡರಲ್ಲಿ ಯಾವ್ದಾದ್ರು ಒಂದು ಕೇಳ್ಬೋದು. Were you having dinner before this class with your family? Yes, I was having dinner with my family before the class. Again, were you, ನೀನು ಅಂತ ಕೇಳಬೇಕಾದ್ರೆ, ಹಾಂ ಕೇಳಿ.
While you were you watching T V before the class?
Yeah, I was, yes, of course, I was watching T V. I was, I was, I, I wasn't watching T V, I was watching YouTube uh, before the class. I was watching, you know, for about five minutes. I watched it for about five minutes. Okay, were you? ಈಗ ಅದೇ ನಾವು ವರ್ ವಿ, ನಮಗೆ ನಾವೇ ಪ್ರಶ್ನೆ ಕೇಳೋದಾದ್ರೆ, ಅವ್ರಿಗೆ ಕೇಳಬೇಕಾದ್ರೆ ವರ್ they, same ನೀವು ಏನು ಪ್ಯಾಟರ್ನ್ ಕೇಳ್ತೀರಾ ಹಾಗೆ ಕೇಳಬೇಕು. Was he, was he, was he. ಈಗ ನನ್ನ ಮಗ, I have son. Okay, so ಈಗ ನೀವು ಅದನ್ನು ಕೇಳಿ, was he dash, was he,
Was he playing cricket?
yeah yeah ಈಗ ವಾಸ್ he, ಹಿ ಹಿ ಅನ್ನೋದನ್ನ ನಾವು ಮೈ ಸನ್ ಅಂತ ನಾನು ಹೇಳ್ತೀನಿ. Okay, was he my son playing cricket ಅಂತ ಕೇಳಿದ್ರಿ ನೀವು. Was he playing cricket? ನಾನೇನು yes yes he was playing cricket, no he wasn't playing cricket. So yes no ಇದ್ದಿದ್ದೇನೆ. ಈಗ do you play cricket? Simple present ಅಲ್ಲಿ do you play cricket? Yes, I play cricket. No, I don't play cricket. ಅದೇ ಥರ ಡಸ್ she play cricket? ಅದು do does ಆಯಿತು. ಇಲ್ಲಿ ಬಂದಾಗ was he was he playing cricket? Yes, he was playing cricket. No, he wasn't playing cricket. Okay, ಇಲ್ಲಿ ನಾವು ಹೀನ ರೀಪ್ಲೇಸ್ ಮಾಡ್ಬೋದು. ಹಿ ಬದಲು ಅವನು ಅಂತ ಹೇಳ್ತಿದ್ವಲ್ಲ, ಈಗ ಮೈ ಸನ್ ಅಂತ ನಾನು ಹೇಳ್ತೀನಿ, ನೀವು your son, was your son, was your son ಅಥವಾ was your daughter, was your mother, was your brother. Subject ಇಲ್ಲಿ ಚೇಂಜ್ ಮಾಡ್ಬೋದು. ಹಿ, she, it. ಸಬ್ಜೆಕ್ಟನ್ನ ನಾವು ನೌನ್ಸ್ ಹಾಕ್ಬೋದು ಅಲ್ಲಿ. ನಿಮ್ಮ ಮಗ, was your son, was your son playing cricket, ಅಥವಾ was your daughter watching a movie? Or it ಬದಲು ನೀವು ನನ್ನ ಕಂಪ್ಯೂಟರ್ ಅಥವಾ ನನ್ನ ಮೊಬೈಲ್ ಅಥವಾ ನನ್ನ ಸಾಕು ಪ್ರಾಣಿಗಳು ಅಥವಾ ನಮ್ಮ ವಸ್ತುಗಳು ಹೇಳ್ಬೋದು. Was your dog, was your dog sleeping? ನಿಮ್ಮ ನಾಯಿ.
Was your son going to school?
Yes, was your son going to school? ನಿಮ್ಮ ಮಗ ಸ್ಕೂಲಿಗೆ ಹೋಗ್ತಾ ಇದ್ದಾನ, ಹೋಗ್ತಾ ಇದ್ನಾ? ಅದೇ ಈಸ್ ಹಾಕಿದ್ರೆ is your son going to school right now? ಈಗ ನಿಮ್ಮ ಮಗ ಶಾಲೆಗೆ ಹೋಗ್ತಾ ಇದ್ದಾನ? Got it? So these ನೋಡಿ, ಈ ಸ್ಟ್ರಕ್ಚರ್ ತುಂಬ ಇಂಪಾರ್ಟೆಂಟ್. ಪದೇ ಪದೇ ನಾವು ಇದನ್ನೇ ಯೂಸ್ ಮಾಡೋದು. ಇದೇ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಖಂಡಿತ ನಾನು ಹೇಳ್ತೀನಿ ಇಂಗ್ಲೀಷ್ ಮಾತಾಡ್ಲಿಕ್ಕೆ ಕಷ್ಟ ಆಗುತ್ತೆ. The more you practice with the sentences, examples, the more you practice with more examples, you will become fluent. Basic ನೋಡಿ, ಈಗಲೇ ಈಗಷ್ಟೇ ಯಾರೋ ಏನೋ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರಿ, ಇಲ್ಲಿ ವಾಸ್ ಬದಲು ವರ್ ಹಾಕಿದ್ರೆ ಏನೋ ಮಿಸ್ಟೇಕ್ ಮಾಡಿದ್ರಿ, ಅದು ಆಗಬಾರ್ದು ಅಷ್ಟೇ. ಅದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಇದನ್ನು ಪಾಠ ಮಾಡ್ತಾ ಇರೋದು.
Okay, ನಾವು ಈಗ ಇದನ್ನೇ ನಾವು ನೆಗೆಟಿವ್ ಆಗಿ ತಗೊಂಡಾಗ, ನೆಗೆಟಿವ್ ಕೇಳಬೇಕಾದ್ರೆ ನೀವು ನೆಗೆಟಿವ್ ಕೇಳಿದ್ರೆ, ನೀವು ನಿದ್ದೆ ಮಾಡ್ತಿರ್ಲಿಲ್ವಾ, ನೀನು ನೀವು ಆಟ ಆಡ್ತಿರ್ಲಿಲ್ವಾ, ನೀವು ಟಿವಿ ನೋಡ್ತಿರ್ಲಿಲ್ವಾ, ನೀವು ಸುಮ್ಮನೆ ಗಲಾಟೆ ಮಾಡ್ತಿರ್ಲಿಲ್ವಾ, ಇರ್ಲಿಲ್ವಾ, ಇದ್ರಾ ವರ್ you, ಇರ್ಲಿಲ್ವಾ weren't you. Okay, so wasn't I, wasn't I reading? ನಾನು ನನ್ನ ಬಗ್ಗೆ ಕೇಳಬೇಕಾದ್ರೆ ವಾಸಂಟ್ I reading, ನಾನು ಓದ್ತಾ ಇರ್ಲಿಲ್ವಾ? Wasn't I reading? Weren't you, weren't you playing? ನೀನು ಆಟ ಆಡ್ತಾ ಇರ್ಲಿಲ್ವಾ? Weren't you, weren't you dancing? ನೀನು ಡ್ಯಾನ್ಸ್ ಮಾಡ್ತಿರ್ಲಿಲ್ವಾ? Weren't you cooking? ನೀನು ಅಡುಗೆ ಮಾಡ್ತಿರ್ಲಿಲ್ವಾ? ಇರ್ಲಿಲ್ವಾ? Itself is a negative question. ನಾವೇ ಹೇಳ್ತೇನೆ ಅಂದರೆ ನಮಗೆ ಗೊತ್ತು, ನಾವು ನೋಡಿದೀವಿ, ಬಟ್ ಒಪ್ಕೊಳ್ತಿದ್ದಾಗ ನೀನು ಡ್ಯಾನ್ಸ್ ಮಾಡ್ತಾ ಇದೆಯಲ್ಲ, ನಾನು ನೋಡಿದ್ನಲ್ಲ, ನೀನು ಡ್ಯಾನ್ಸ್ ಮಾಡ್ತಿರ್ಲಿಲ್ವಾ? Why are you lying? I saw you dancing. Okay, so ಹಾಗೆ ನನ್ನನ್ನು ಕೇಳಬೇಕಾದ್ರೆ ವಾಸಂಟ್ I, ನಾನು ಓದ್ತಾ ಕೂತಿರ್ಲಿಲ್ವಾ, ನನಗೇನು ಗೊತ್ತು? Wasn't I reading? How do I know? Wasn't I reading? Wasn't I studying? Wasn't I sleeping? ನಾನು ನಿದ್ದೆ ಮಾಡ್ತಿರ್ಲಿಲ್ವಾ, ನನಗೇನು ಗೊತ್ತು? ನಾನು ನಿದ್ದೆ ಮಾಡ್ತಿರ್ಲಿಲ್ವಾ? Wasn't I sleeping? ನನಗೇನು ಗೊತ್ತು ಏನಾಯ್ತು ಅಂತ? ನಾನು ನಿದ್ದೆ ಮಾಡ್ತಿರ್ಲಿಲ್ವಾ? ಸಿ, ನಾನು ನಿದ್ದೆ ಮಾಡ್ತಿದ್ದೆ. How see I don't know what happened because I was sleeping. ನನಗೆ ಗೊತ್ತಿಲ್ಲ ಏನಾಯ್ತು ಅಂತ, ಯಾಕೆಂದರೆ ನಾನು ನಿದ್ದೆ ಮಾಡ್ತಾ ಇದ್ದೆ. How do I know? ನಾನು ಮಲ್ ನಾನು ನಿದ್ದೆ ಮಾಡ್ತಿರ್ಲಿಲ್ವಾ? Wasn't I sleeping? ಹಾಗೆ weren't you, weren't you sleeping ಅಥವಾ weren't you dash I N G, weren't you telling lies? ನೀನು ಸುಳ್ಳು ಹೇಳ್ತಾ ಇರ್ಲಿಲ್ವಾ? Weren't you going to temple? ನೀನು ದೇವಸ್ಥಾನಕ್ಕೆ ಹೋಗ್ತಾ ಇರ್ಲಿಲ್ವಾ? ಅಥವಾ ಸುಳ್ಳು ಹೇಳಿ ದೇವಸ್ಥಾನಕ್ಕೆ ಹೋಗಲ್ಲ. Weren't you going to cinema? ನೀವು ದೇವಸ್ಥಾನ ಸಿನಿಮಾಗೆ ಹೋಗ್ತಾ ಇರ್ಲಿಲ್ವಾ? You said that you were going to temple, but weren't you going to cinema? ನೀನು ಸಿನಿಮಾಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೆ, ಬಟ್ ನೀನು ದೇವಸ್ಥಾನ ಸಾರಿ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೆ, ನೀನು ಸಿನಿಮಾಗೆ ಹೋಗ್ತಾ ಇದ್ದೆ. Something like that. Okay, weren't you, weren't we, weren't. ಆಮೇಲೆ he she it ಬಂದಾಗ wasn't he, wasn't she. Wasn't he playing? ಅವನು ಆಟ ಆಡ್ತಾ ಇರ್ಲಿಲ್ವಾ? Wasn't she dancing? ಅವಳು ಡ್ಯಾನ್ಸ್ ಮಾಡ್ತಿರ್ಲಿಲ್ವಾ? Wasn't it eating? ಅದು ತಿಂತಾ ಇರ್ಲಿಲ್ವಾ? I hope you are catching. ನಿಮಗೆ ಐಡಿಯಾ ಸಿಗ್ತಾ ಇದೆ, ರೈಟ್? ಸೊ ಇಷ್ಟೇ ಇಷ್ಟೇ ಇರೋದು ಸ್ಟ್ರಕ್ಚರ್. ಬೇಸಿಕ್ ಆಗಿ ನಿಮಗೆ ಇಷ್ಟು ಬಂದ್ಬಿಟ್ರೆ ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆ. ಇಷ್ಟಲ್ಲ, ಇದ್ರದ್ದು ಕ್ವೆಶನ್ ಅಂಡ್ ಆನ್ಸರ್ಸ್, ಕ್ವೆಶನ್ಸ್ ಆನ್ಸರ್ ಹೆಂಗೆ ಮಾಡೋದು, ಅದ್ರ ಜೊತೆಗೆ ನಮಗೆ what W H questions ಹಾಕಬೇಕು. ಇಲ್ಲೇ ಇರೋದು ಓವರ್ ಆಲ್ ಇಂಗ್ಲೀಷಲ್ಲಿ ಎಲ್ಲ ಆಲ್ಮೋಸ್ಟ್ ಸೆಂಟೆನ್ಸಸ್ ಇರೋದು present tense, past tense, sorry present, simple present, simple past, present continuous, past continuous, ಆಮೇಲೆ ಫ್ಯೂಚರ್. ಫ್ಯೂಚರಲ್ಲೂ ಜಾಸ್ತಿ ಏನು ಬರೋದಿಲ್ಲ. ಓವರ್ ಆಲ್ ಈ ನಾಲ್ಕು ಟೆನ್ಸಲ್ಲೇ ಇರೋದು. ಏನೋ fifty to fifty five sixty percent ನಿಮಗೆ ಈ ನಾಲ್ಕು ಟೆನ್ಸಲ್ಲಿ. ನೀವು ಸಾಮಾನ್ಯವಾಗಿ ಮಾತಾಡೋದಾದ್ರೂ ಇದರಲ್ಲೇ ಮಾತಾಡೋದು. ನೀವು ಒಂದು ಒಂದು ಮೂರು ನಿಮ್ ಒಂದು ನಿಮಿಷ ಕಂಟಿನ್ಯೂಸ್ ಆಗಿ ಯಾರಾದರೂ ಮಾತಾಡಿ ಕನ್ನಡದಲ್ಲಿ, ಕನ್ನಡದಲ್ಲಿ ಮಾತಾಡಿ, ಅವೆಲ್ಲ ಸೆಂಟೆನ್ಸ್ಗಳು ಇದರಲ್ಲೇ ಇರ್ತವೆ.
ಬಟ್ ಆಮೇಲೆ ಇದು ಮಾತ್ರ ಅಲ್ಲ, ಡಬ್ಲ್ಯೂ ಎಚ್ ಕ್ವೆಶನ್ ಎಲ್ಲ ಸೇರಿ. So what were you doing, where were you going, okay, where are you going, where did you go, why did you do that, okay, how did you do that, who did you contact, ಆಮೇಲೆ how much did you buy that, how much did you pay, so how much, how long did you spend that. So ಇದು ಇದೆಲ್ಲ ಸೇರಿದಾಗ ನಾನು ಹೇಳಿದ್ದು ಡಬ್ಲ್ಯೂ ಎಚ್ ಕ್ವೆಶನ್ಸ್ ಹಾಕ್ತೀವಿ ನೆಕ್ಸ್ಟು. ಅದು ಓವರ್ ಆಲ್ ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಇಂಗ್ಲೀಷ್ ಇದರಲ್ಲೇ ಕವರ್ ಆಗಿರುತ್ತೆ. ಇಂಗ್ಲೀಷ್ ಅಂತಲ್ಲ, ಲ್ಯಾಂಗ್ವೇಜು ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಆಗಲಿ ಯಾವುದೇ ಲ್ಯಾಂಗ್ವೇಜ್ ಆಗಲಿ ಈ ಟೆನ್ಸಲ್ಲೇ ಅಡಗಿರುತ್ತೆ ಎಲ್ಲ. ಉಳಿದಿರೋದು ಸಪೋರ್ಟ್ ಮಾಡುತ್ತೆ ಅಷ್ಟೇ, ಮತ್ತು ನೀವು ತುಂಬ ಮಾತಾಡಲಿಕ್ಕೆ ಅದು ಸಪೋರ್ಟ್ ಮಾಡುತ್ತೆ. ಅರ್ಥ ಆಯ್ತಾ? ಇದು ಕರೆಕ್ಟಾಗಿ ಬೇಸ್ ಕರೆಕ್ಟಾಗಿರಬೇಕು. ಇದರಲ್ಲಿ ನಿಮಗೆ ಕ್ವೆಶನ್ ಯಾವುದೇ ಕ್ವೆಶನ್ ಕೇಳಿದ್ರು ಹೇಳಕ್ಕೆ ಗೊತ್ತಾಗಬೇಕು. Got it? Okay.
Yes, sir.
ಹಾಂ ನೋಡಿ, ಇದನ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡೋಣ ನೆಕ್ಸ್ಟ್ ಕ್ಲಾಸಲ್ಲಿ. ಇದಕ್ಕೆ ನಾನು ಇನ್ನೂ ಸೆಂಟೆನ್ಸ್ ಕೊಟ್ಟಿಲ್ಲ ನಿಮಗೆ, ಜಸ್ಟ್ ನಾನು ನೋಡಿ ಇಲ್ಲೇ ಇದೇ ಇದೇ ಇಷ್ಟೇ ಸೆಂಟೆನ್ಸ್, ಇನ್ನೇನು ಸೆಂಟೆನ್ಸ್ ಹೇಳಬೇಕಂತಾನೆ ಇಲ್ಲ. ಬಟ್ ಮೋರ್ ಸೆಂಟೆನ್ಸಸ್ ಕೊಟ್ಟಾಗ ಅದು ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, you keep on say you know if you keep on saying the sentences, you know multiple sentences again in you know multiple times, you will become fluent at least with those sentences. ಆ ಸೆಂಟೆನ್ಸಸ್ಸನ್ನೇ ಪದೇ ಪದೇ ಹೇಳಿದಾಗ, ನಾನು ನೂರು ಸೆಂಟೆನ್ಸ್ ಕೊಟ್ಟಿದ್ದೀನಿ, ರೈಟ್? ಸಿಂಪಲ್ ಪಾಸ್ಟಿಗೆ ಮತ್ತು ಸಿಂಪಲ್ ಪ್ರೆಸೆಂಟಿಗೆ ನೂರು ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಇದೆ, ಅದೇ ಸಾಕು ನಿಮಗೆ. ಅದು ಕರೆಕ್ಟಾಗಿ ನಿಮಗೆ ಬಂತು ಅಂತ ಹೇಳಿದ್ರೆ you can make any sentences in you know simple past and simple present. Questions ಮಾಡ್ಬೋದು, ಸೆಂಟೆನ್ಸಸ್ ಮಾಡ್ಬೋದು. ಓಕೆ, ರೈಟ್. ಸೊ ಇದನ್ನು ಕಳಿಸ್ತೀನಿ ನಾನು, ಇದನ್ನೆಲ್ಲ ವೆರಿ ಪ್ರಾಕ್ಟೀಸ್ ಮಾಡಿ, ಯಾವ್ದಾವ್ದು ಕಳಿಸ್ತೀನಿ ಆಯಾ ದಿನಕ್ಕೆ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತಾ ಇರಿ, ಆವಾಗ ನಿಮಗೆ ಕರೆಕ್ಟಾಗಿ ಬಂದುಬಿಡುತ್ತೆ. Right, alright, see you next class. Good night everyone.